ನಾವು ತಿನ್ನೋ ಎಲ್ಲ ಪದಾರ್ಥದಲ್ಲೂ ಪಾಯ್ಸನ್ ಇದೆ. ಎಸ್ಪೆಷಲಿ ತರಕಾರಿ, ಹಣ್ಣು. ಪೆಸ್ಟಿಸೈಡ್ ಹೊಡಿದೆ ಇದನ್ನು ಬೆಳೆಯೋದಕ್ಕಾಗೋದೇ ಇಲ್ಲ. ಅಂದರೆ ಔಷಧಿ. ನಾರ್ಮಲ್ ನೀರಲ್ಲಿ ತೊಳೆದಾಗ ಇದ್ರ ಮೇಲಿರೋ ಔಷಧಿ, ಪೆಸ್ಟಿಸೈಡ್ಸು ಇದೆಲ್ಲ ಕರೆಕ್ಟಾಗಿ ಕ್ಲೀನ್ ಆಗಲ್ಲ. ಅದರಿಂದ ನಮ್ಮ ಬಾಡಿ ಒಳಗೆ ಈ ಹಣ್ಣು, ತರಕಾರಿ ಹೋದಾಗ ಅದರಲ್ಲಿರೋ ಪೆಸ್ಟಿಸೈಡ್ಸಿಂದ ನಮ್ಮ ಹೆಲ್ತಿಗೆ ತುಂಬ ಇಂಪ್ಯಾಕ್ಟ್ ಆಗ್ತಾ ಇರುತ್ತೆ. ಅದು ಲಾಂಗ್ ರನ್ನಲ್ಲಿ ನಮ್ಗೆ ಅರ್ಥ ಆಗುತ್ತೆ. ಇದನ್ನು ಯಾವ ಥರ ತೊಳೆದ್ರೆ ಇದು ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ, ಬನ್ನಿ ತೋರಿಸ್ತೀನಿ. ತರಕಾರಿನ, ಹಣ್ಣನ್ನ ಯೂಸ್ ಮಾಡೋದಕ್ಕೂ ಮುಂಚೆ ಒಂದು 2 ಸ್ಪೂನು ಬೇಕಿಂಗ್ ಸೋಡಾ ಹಾಕ್ಬಿಟ್ಟು ಒಂದು 10ರಿಂದ 15 ನಿಮಿಷ ನೀರಲ್ಲಿ ಹಂಗೆ ಬಿಟ್ಬಿಡಿ. ಅದಾದಮೇಲೆ ಅದನ್ನು ನೀಟಾಗಿ ಕೈಯಲ್ಲಿ ತೊಳೆದು ಮತ್ತೆ ನೀರಲ್ಲಿ ತೊಳೆದ್ಬಿಟ್ಟು ಯೂಸ್ ಮಾಡಿ. ಇದರಿಂದ 80 to 85% ಅದ್ರ ಮೇಲಿರೋ ಪೆಸ್ಟಿಸೈಡ್ಸು ರಿಡಕ್ಷನ್ ಆಗುತ್ತೆ. ಈ ಒಂದು ಪ್ರೋಸೆಸ್ನ ನೀವು ಕರೆಕ್ಟಾಗಿ ಮಾಡ್ತಾ ಬನ್ನಿ, ನಿಮ್ಮ ಹೆಲ್ತಿಗಾಗೋ ಸಾಕಷ್ಟು ತೊಂದರೆನ ಅವಾಯ್ಡ್ ಮಾಡ್ಬೋದು.